ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ ಬಾಲಕನೊಬ್ಬ ಸ್ನೇಹಿತನಿಂದ ಹೊಡೆಯಲ್ಪಟ್ಟು ಕಣ್ಣು ಕಳೆದುಕೊಂಡ ಘಟನೆ ಚಿಂತಾಮಣಿ ತಾಲೂಕಿನ ಮಸ್ತೇನಹಳ್ಳಿಯಲ್ಲಿ ನಡೆದಿದೆ. ಇನ್ನು ಇದಕ್ಕೆ ಶಾಲೆಯ ಪ್ರಾಂಶುಪಾಲರ ನಿರ್ಲಕ್ಷ್ಯವೇ ಕಾರಣ ಅಂತ ಬಾಲಕನ ಪೋಷಕರು ಗಂಭೀರ ಆರೋಪ ಮಾಡಿದ್ದು, ಏಳನೇ ತರಗತಿಯ ವಿದ್ಯಾರ್ಥಿ ಸೈಯದ್ ಅರ್ಫಾನ್ ಎಂಟನೇ ತರಗತಿಯ ವಿದ್ಯಾರ್ಥಿನಿ ತಮೀಮ್ ನಿರಂತರವಾಗಿ ಹೊಡಿತಾ ಇದ್ದ. ಈ ಗಲಾಟೆಯು ತೀವ್ರಗೊಂಡು ಭಾನುವಾರದಂದು ಬೆಳಿಗ್ಗೆ ತಮೀಮ್ ಕಲ್ಲಿನಿಂದ ಸೈಯದ್ ಅರ್ಫಾನ್ ಹೊಡೆದಿದ್ದು, ಇದರಿಂದಾಗಿ ಆತನ ಎಡಗಣ್ಣಿಗೆ ತೀವ್ರ ಗಾಯವಾಗಿದೆ. ಭಾನುವಾರದ ಮಧ್ಯಾಹ್ನ ಶಾಲೆಯ ಶಿಕ್ಷಕರೊಬ್ಬರು ಬಾಲಕನ ಪೋಷಕರಿಗೆ ಕರೆ ಮಾಡಿ ಮಗನ ಕಣ್ಣಿಗೆ ಗಾಯವಾಗಿದೆ, ಬೆಂಗಳೂರಿನ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ಕರೆದೊಯ್ತಿರುವುದಾಗಿ ತಿಳಿಸಿರ್ತಾರೆ. ಮಗನ ಗಾಯದ ವಿಷಯ ತಿಳಿತಾ ಇದ್ದಂತೆ ಪೋಷಕರು ತಕ್ಷಣವೇ ಆಸ್ಪತ್ರೆಗೆ ಧಾವಿಸಿದ್ದಾರೆ. ವೈದ್ಯರು ಬಾಲಕನ ಎಡಗಣ್ಣಿಗೆ ತೀವ್ರ ಪೆಟ್ಟು ಬಿದ್ದಿರುವುದರಿಂದ ಶಸ್ತ್ರಚಿಕಿತ್ಸೆ ನಡೆಸಿ ಆ ಕಣ್ಣನ್ನ ತೆಗೆದು ಹಾಕಿದ್ದಾರೆ. ಬಾಲಕನ ಪೋಷಕರು ತಮ್ಮ ಮಗನಿಗೆ ಈ ದುರಂತವನ್ನ ಉಂಟು ಮಾಡಿದ ತಮೀಮ್ ಹಾಗೂ ಶಾಲಾ ಸಿಬ್ಬಂದಿಯ ನಿರ್ಲಕ್ಷ್ಯದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬಲವಾಗಿ ಒತ್ತಾಯಿಸಿದ್ದಾರೆ. ಈ ಕುರಿತು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದು, ಬಾಲಕನ ಕಣ್ಣಿನ ಸ್ಥಿತಿಗೆ ಶಾಲೆಯ ನಿರ್ಲಕ್ಷ್ಯವೇ ಕಾರಣ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ऊपर नीचे कर।
ಭಾನುವಾರದಂದು ಇವರು ಮಕ್ಕಳೇನೋ ಹಾಸ್ಟೆಲಲ್ಲಿ ಕಿತ್ತಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕಿತ್ತಾಡ್ಕೊಂಡು ಒಂದು ಸ್ವಲ್ಪ ಕಣ್ಣಿಗೇನೋ ಏಟಾಗಿದೆ ಅಂತ ಹೇಳ್ಬಿಟ್ಟು ಪ್ರಿನ್ಸಿಪಾಲ್ ಕಾಲ್ ಮಾಡಿದ್ರು. ಸೊ ಅವ್ರ ಮಾ ತಂದೆಯವರೆಲ್ಲ ಹೋಗಿ ನೋಡಿದ್ರೆ ಮಗುಗೆ ತೀವ್ರ ಕಣ್ಣಿಗೆ ಡ್ಯಾಮೇಜ್ ಆಗಿ ಇವ್ರು ಬಂದು ದೊಡ್ಡಪ್ಪ ಬಂದು ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಈಗ ಅದಾದಾಗ್ಲಿಂದ ಒಂದು ಟೂ ತ್ರೀ ಡೇಸ್ ನಮ್ಮ ಹಾಸ್ಟೆಲ್ ಸಿಬ್ಬಂದಿ ಇದಾರಲ್ಲ, ಅವ್ರ ಕಡೆಯಿಂದ ಏನು ರೆಸ್ಪಾನ್ಸ್ ಇಲ್ಲ, ಯಾರೇ ಒಂದು ಸ್ವಲ್ಪನೂ ಕ್ಯೂರಿಯಾಸಿಟಿ ಇಲ್ಲ, ಏನಾಗಿದೆ ಏನು ಅಂತ ಹೇಳ್ಬಿಟ್ಟು ಕೇಳಿ. ಯಾಕಂದ್ರೆ ಅವರು ನೋಡಿದ್ದಾರೆ ಏನು ಇಶ್ಯೂ ಏನಾಗಿತ್ತು, ಕಣ್ಣು ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು. ಭಾನುವಾರದಂದು ಇವರು ಮಕ್ಕಳೇನೋ ಹಾಸ್ಟೆಲಲ್ಲಿ ಕಿತ್ತಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕಿತ್ತಾಡ್ಕೊಂಡು ಒಂದು ಸ್ವಲ್ಪ ಕಣ್ಣಿಗೇನೋ ಏಟಾಗಿದೆ ಅಂತ ಹೇಳ್ಬಿಟ್ಟು ಪ್ರಿನ್ಸಿಪಾಲ್ ಕಾಲ್ ಮಾಡಿದ್ರು. ಸೊ ಅವ್ರ ಮಾ ತಂದೆಯವರೆಲ್ಲ ಹೋಗಿ ನೋಡಿದ್ರೆ ಮಗುಗೆ ತೀವ್ರ ಕಣ್ಣಿಗೆ ಡ್ಯಾಮೇಜ್ ಆಗಿ ಇವ್ರು ಬಂದು ದೊಡ್ಡಪ್ಪ ಬಂದು ಕಂಪ್ಲೇಂಟ್ ಕೊಟ್ಟಿದ್ರು. ನಮಸ್ಕಾರ, ಸೈಯದ್ ಕಲೀಮ್ ಅಂತ, ನಮ್ಮ ವಿಕ್ಟಮ್ ಅವರು ಮಾವ ಆಗ್ಬೇಕು ನಾನು. ಆ್ಯಕ್ಚುಲಿ ಏನಾಗಿದೆ ಅಂದರೆ, ನಮ್ಮ ಭಾನುವಾರದಂದು ಇವರು ಮಕ್ಕಳೇನೋ ಹಾಸ್ಟೆಲಲ್ಲಿ ಕಿತ್ತಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕಿತ್ತಾಡ್ಕೊಂಡು ಒಂದು ಸ್ವಲ್ಪ ಕಣ್ಣಿಗೇನೋ ಏಟಾಗಿದೆ ಅಂತ ಹೇಳ್ಬಿಟ್ಟು ಪ್ರಿನ್ಸಿಪಾಲ್ ಕಾಲ್ ಮಾಡಿದ್ರು. ಸೊ ಅವ್ರ ಮಾ ತಂದೆಯವರೆಲ್ಲ ಹೋಗಿ ನೋಡಿದ್ರೆ ಮಗುಗೆ ತೀವ್ರ ಕಣ್ಣಿಗೆ ಡ್ಯಾಮೇಜ್ ಆಗಿ ಮತ್ತು ಅಲ್ಲಿಂದ ಮೆಂಟೋಗೆ ಕರ್ಕೊಂಡೋಗಿದ್ರು. ಸೊ ಮೆಂಟೋಗೆ ಕರ್ಕೊಂಡೋಗಿ ಮೆಂಟೋನಲ್ಲಿ ತೊಗೊಂಡಿಲ್ಲ, ಡೀಪ್ ಡ್ಯಾಮೇಜ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾರಾಯಣ ನೇತ್ರಾಲಯ ಕಳಿಸಿದ್ರು. ಸೊ ನಾರಾಯಣ ನೇತ್ರಾಲಯನಲ್ಲೂ ಅವ್ರ ಹತ್ರನೂ ಅಷ್ಟೊಂದು ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಎಮ್ ಎಸ್ ರಾಮಯ್ಯ ಕರ್ಕೊಂಡೋಗಿ ಅಂತ ಹೇಳಿದ್ರು. ಸೊ ಎಮ್ ಎಸ್ ರಾಮಯ್ಯನಲ್ಲಿ ಕರ್ಕೊಂಡೋಗಿ ಅಲ್ಲಿ ಈ ಚೆಕಪ್ ಮಾಡಿಸಿದ್ರೆ ಅವರು ಪೊಲೀಸ್ ಕಂಪ್ಲೇಂಟ್ಗಾಗಿ ಒಂದು ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ವೇಟ್ ಮಾಡಿಸಿದ್ರು. ಆಮೇಲೆ ಅದಾದಮೇಲೆ ಮತ್ತೆ ಪೊಲೀ ಮೆಡಿಕಲ್ ಆಫೀಸರ್ ಬಂದು ಅದನ್ನು ಎನ್ಕ್ವೈರಿ ಮಾಡಿದ್ರು. ಅದಾದಮೇಲೆ ಮತ್ತೆ ತಿರ್ಗಾ ಅವರು ಕಂಡೀಷನ್ಸ್ ಮಾಡಿದ್ರು. ಆಪ್ರೇಷನ್ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಕಂಡೀಷನ್ಸ್ ಏನಂದರೆ, ಅವ್ರು ಏನಂತಾರೆ ಅಂದರೆ, ಒಂದು ಕಣ್ಣು ನಾವು ಆಪ್ರೇಷನ್ ಮಾಡೋಕ್ಕಿಂತ ಮುಂಚೆ ಒಂದು ಕಣ್ಣು ನಾವು ಚೆಕ್ ಮಾಡ್ತೀರಿ, ಆ ಕಣ್ಣಿಂದ ಇನ್ನೂ ಇನ್ನೊಂದು ಕಣ್ಣಿಗೆ ಏನಾದರೂ ಎಫೆಕ್ಟ್ ಆಗೋ ಥರ ಇದ್ದರೆ ನಾವು ಆ ಕಣ್ಣು ತೆಗಿತೀರಿ. ಅದ್ರ ಜೊತೆ ಏನಾದರೂ ಈಗ ಇನ್ನೊಂದು ಆ ಕಂಡೀಷನ್ ಕಣ್ಣು ತೆಗೆದ್ಬಿಟ್ಟು ಆರ್ಟಿಫಿಷಿಯಲ್ ಕಣ್ಣು ಹಾಕ್ತೀರಿ. ಬಟ್ ಇನ್ನೊಂದು ಏನಂದರೆ, ಅದರಲ್ಲಿ ಕಂಡೀಷನ್ನು ನಾವು ಈಗ ಸದ್ಯಕ್ಕೆ ಕಣ್ಣು ಕಾಣ್ತಾ ಇದೆ, ಒಂದು ಫ್ಯೂಚರಲ್ಲಿ ಮೂರು ತಿಂಗಳು ಕಾಣ್ಬೋದು, ನಾಲ್ಕು ತಿಂಗಳು ಕಾಣ್ಬೋದು, ಗೊತ್ತಿಲ್ಲ. ಸೊ ಆ ಗ್ಯಾರಂಟಿ ನಾವು ಕೊಡಲ್ಲ, ಅದಕ್ಕೆ ನೀವು ಸೈನ್ ಮಾಡಿಕೊಡ್ಬೇಕು. ಆ ಕಣ್ಣು ಅದು ಹೋದರೆ ಹೋದರೆ ಮತ್ತೆ ನೀವು ಮೆಡಿಕಲ್ಗೆ ಕಂಪ್ಲೇಂಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದೊಂದು ಬರ್ಸ್ಕೊಂಡ್ರು. ಸೊ ಅದಾದಮೇಲೆ ನಾವು ಬಂದು ಕಣ್ಣು ಆಪ್ರೇಷನ್ ಎಲ್ಲ ಮಾಡಿ ಈಗ ಆರ್ಟಿಫಿಷಿಯಲ್ ಕಣ್ಣು ಹಾಕಿದ್ದಾರೆ. ಮಗುಗೆ ನಿನ್ನೆ ಚೆನ್ನಾಗಿ ಡಿಸ್ಚಾರ್ಜ್ ಆಯಿತು. ಈಗ ಏನಾಗಿದೆ ಅಂದರೆ, ಅವತ್ತು ಇಮಿಡಿಯೇಟಾಗಿ ಅವರು ಅವ್ರ ತಂದೆಯವರು ಬರಲಿಕ್ಕಾಗಿಲ್ಲ, ಎಮರ್ಜೆನ್ಸಿಲಿದ್ದರು. ಹಾಗಾಗಿ ಇವ್ರು ಬಂದು ದೊಡ್ಡಪ್ಪ ಬಂದು ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಈಗ ಅದಾದಾಗ್ಲಿಂದ ಒಂದು ಟೂ ತ್ರೀ ಡೇಸು ನಮ್ಮ ಹಾಸ್ಟೆಲ್ ಸಿಬ್ಬಂದಿ ಇದ್ದಾರಲ್ಲ, ಅವ್ರ ಕಡೆಯಿಂದ ಏನು ರೆಸ್ಪಾನ್ಸ್ ಇಲ್ಲ, ಯಾರೇ ಒಂದು ಸ್ವಲ್ಪನೂ ಕ್ಯೂರಿಯಾಸಿಟಿ ಇಲ್ಲ, ಏನಾಗಿದೆ ಏನು ಅಂತೇಳ್ಬಿಟ್ಟು ಕೇಳಿ. ಯಾಕಂದರೆ ಅವರು ನೋಡಿದ್ದಾರೆ ಏನು ಇಶ್ಯೂ ಏನಾಗಿತ್ತು, ಕಣ್ಣು ಎಷ್ಟು ಡ್ಯಾಮೇಜ್ ಆಗಿದೆ ಅಂತೇಳ್ಬಿಟ್ಟು. ನಾವು ಎಲ್ಲ ನಮ್ಮ ಪ್ರೆಸ್ ಅವ್ರಿಗೆಲ್ಲ ಕಳಿಸಿದ್ದೀರಿ ಫೋಟೋಸು ಎಲ್ಲ. ಅಷ್ಟೊಂದು ಇಂಪ್ಯಾಕ್ಟ್ ಆಗಿದ್ರು ಒಂದು ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಅನ್ನೋದಿಲ್ಲ. ಯಾಕಂದರೆ ಇದಕ್ಕಿಂತ ಮುಂಚೆನೂ ಏನಾಗಿತ್ತಂದರೆ, ಅವನು ನಾವು ಒಂದು ರೆಫರೆನ್ಸ್ಗಿರಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದ್ರಿ. ಆ ವೀಡಿಯೋಲಿ ಹುಡುಗ ಏನು ಹೇಳ್ತಾ ಇದ್ದಾನಂದರೆ, ಇದಕ್ಕಿಂತ ಮುಂಚೆನೂ ಅವರು ಅವ್ನ ಹುಡುಗ ಅವಾಗಾಗ ಹೊಡಿತಾ ಇದ್ನಂತೆ ಅವ್ರಿಗೆ. ಸೊ ಸುಮ್ಮ ಸುಮ್ಮನೆ ಆದ್ರೂ ಸುಮ್ಮನೆ ನಿಂತ್ಕೊಂಡಿದ್ರು ಹೋಗ ಈ ಕಡೆಯಿಂದ ಹಿಂಗೆ ಹಂಗೆ ಅಂತ ಹೊಡಿತಾ ಇದ್ನಂತೆ. ಆವಾಗಲೂ ಅವ್ರ ಪ್ರಿನ್ಸಿಪಲ್ಗೆ ಮತ್ತು ಯಾರು ಟೀಚರ್ಸ್ ಇದ್ದಾರಲ್ಲ ಅವ್ರು ಕಂಪ್ಲೇಂಟ್ ಮಾಡಿದ್ನಂತೆ ಈ ಥರ ಹೊಡಿತಾನಂತ. ಆದರೆ ಅವರು ಬೇ ಬೇಜವಾಬ್ದಾರಿನೇ ಅನ್ಬೋದು, ಆದ್ರೂ ಇದುವರೆಗೂ ಏನು ಆ್ಯಕ್ಷನ್ ತೊಗೊಂಡಿಲ್ಲ. ಅವಾಗ ಏನಾದರೂ ಅವ್ರು ಆ್ಯಕ್ಷನ್ ತೊಗೊಂಡಿದ್ರೆ ಈ ಥರ ಮೇಜರ್ ಇಂಪ್ಯಾಕ್ಟ್ ಏನು ಆಗ್ತಾ ಇರಲಿಲ್ಲ. ಸೊ ಅದರಿಂದಾಗಿ ನಾವು ಈಗ ನಿನ್ನೆ ಡಿಸ್ಚಾರ್ಜ್ ಮಾಡ್ಕೊಂಬಂದು ಇವಾಗ ಅದೇ ಬಂದು ನಮ್ಮ ಚಿಂತಾಮಣಿ ಗ್ರಾಮಾಂತರ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾ ಇದ್ರಿ. ಸೊ ಇದರಿಂದ ಈಗ ಹೇಳೋದೆ ಈ ಇದನ್ನ ಈಗ ಇಟ್ಟು ಈಗ ಒಂದು ಸ್ವಲ್ಪ ದಿವಸ ಕಣ್ಣು ಕಾಣಿಸ್ತಾ ಇದೆ.
ಯಾರ ಬಗ್ಗೆ?
ಹಾಂ, ಈ ಅದೇ ಈಗ ಅವನಿಗೆ ಸ್ವಲ್ಪ ದಿವಸ ಕಣ್ಣು ಕಾಣ್ತಾ ಇದೆ, ಇನ್ನು ಫ್ಯೂಚರಲ್ಲಿ ಮತ್ತೆ ಕಣ್ಣು ಕಾಣ್ತಾ ಇದೆಯೋ ಕಾಣುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಗ್ಯಾರಂಟಿ ಕೊಡಲ್ಲ. ಮತ್ತೆ ಯಾಕಂದರೆ ನಾವು ಈ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅದ್ರ ಮುಖಾಂತರ ನಮಗೆ ಇದೊಂದು ಏನಿದೆ ಪರಿಹಾರ ಮಾಡಿಕೊಡ್ಬೇಕು. ಸೊ ಕಂಪ್ಲೇಂಟ್ ಕೊಟ್ಟಿರೋದು ನಾವು ಹೆಂಗಂದರೆ, ಈ ಸಿಬ್ಬಂದಿ ನಮ್ಮ ಪ್ರಿನ್ಸಿಪಾಲು ಮತ್ತು ಹಾಸ್ಟೆಲ್ ಸಿಬ್ಬಂದಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಸೊ ಏನಿದೆ ನೋಡ್ಬಿಟ್ಟು ಅವ್ರ ಪಾಪ ತೀರಾ ಬಡವರವರು, ಹಾಗಾಗಿ ಅವ್ರಿಗೇನೋ ಸ್ವಲ್ಪ ಪರಿಹಾರ ಕೊಡಿಸ್ಬೇಕಂತ ಮನವಿ ಮಾಡ್ತೀನಿ.